ನಮಸ್ಕಾರ ಕರ್ನಾಟಕ. ಇವತ್ತು ಬಹಳ ಮಹತ್ವವಾಗಿರ್ತಕ್ಕಂಥ ಒಂದು ವಿಷಯದ ಬಗ್ಗೆ ಮಾತನಾಡಲಿಕ್ಕೆ ಬಂದಿದ್ದೇನೆ. ಏನಪ್ಪ ಬಹಳ ಮಹತ್ವದ ವಿಷಯ ಅಂದರೆ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಬಹುತೇಕ ಇವೇನು ಅಂಗಡಿಗಳಿವೆ, ಈ ಅಂಗಡಿಗಳಿಂದ ರೋಗವನ್ನು ಹಂಚತಕ್ಕಂಥ ಕೆಲಸವನ್ನು ಸಿನ್ಸಿಯರ್ಲಿ ಮಾಡ್ತಕ್ಕಂಥ ಕೆಲವೊಂದು ಅಂಗಡಿಗಳ ಬಗ್ಗೆ ನಾನು ಮಾತನಾಡ್ತೇನೆ. ಏನಪ್ಪ ಇದು, ಯಾವ ಅಂಗಡಿಯಿಂದ ರೋಗ ಮಾರ್ತಾರೆ ನಿಮಗೆ ಆಶ್ಚರ್ಯ ಆಗ್ಬೋದು. ಹೌದು, ಸಾಕಷ್ಟು ಜನರಿಂದ ಹಣವನ್ನು ಕಿತ್ತುಕೊಂಡು ಅವರಿಗೆ ಶುಗರ್, BP, ಕ್ಯಾನ್ಸರ್ದಂಥ ದೊಡ್ಡ ದೊಡ್ಡ ರೋಗಗಳು ಕೊಡ್ತಕ್ಕಂಥ ಕೆಲವೊಂದು ವ್ಯಾಪಾರಿ ಅಂಗಡಿಗಳು ನಮ್ಮ ರಾಜ್ಯದಲ್ಲಿವೆ, ಹೊರ ರಾಜ್ಯದಲ್ಲಿವೆ, ನಮ್ಮ ರಾಜ್ಯದಲ್ಲಿ ಅತಿಯಾಗಿವೆ ಅಂದರೆ ತಪ್ಪಾಗಲಾರದು. ಏನಿದು ಅಂದರೆ, ಇವತ್ತು ಜನರು ಬೆಳಗ್ಗೆ ಎದ್ದು ಕೂಡಲೇ ಕೇಳ್ತಕ್ಕಂಥದ್ದು ಬ್ರೆಡ್ಡು, ಬಿಸ್ಕೆಟು, ಕೇಕು, ಟೋಸ್ಟು. ಇದನ್ನು ಬಯಸ್ತಾರೆ ಜನ. ಜನರಿಗೆ, ಬಹುತೇಕ ಜನರಿಗೆ, ಕೆಲವು ಅಷ್ಟೇ ಜನರಿಗೆ ಆರೋಗ್ಯದ ಬಗ್ಗೆ ಬಹಳಷ್ಟು ಮಾಹಿತಿ ಇದೆ, ಕೆಲವೊಬ್ಬರಿಗೆ ಗೊತ್ತಿರಲ್ಲ, ಬಹುತೇಕ ಜನರಿಗೆ ಗೊತ್ತೇ ಇಲ್ಲ ಏನು ತಿಂದರೆ ಏನಾಗ್ತದೆ, ಏನನ್ನ ಯಾವ ವಸ್ತುವಿನಿಂದ ಮಾಡಿರ್ತಾರೆ ಅಂತಕ್ಕಂಥದ್ದು ಬಹುತೇಕ ಜನರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ನಮ್ಮ ರಾಜ್ಯದ ಜನ ರೋಗಕ್ಕೆ ತುತ್ತಾಗ್ತಾ ಇದ್ದಾರೆ, ಅದು ಹಣ ಕೊಟ್ಟು. ಇವತ್ತು ಒಂದು ಉದಾಹರಣೆ ಕೊಡ್ತೀನಿ ನಾನು. ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದಲ್ಲಿ ಮೇನ್ ಸರ್ಕಲ್ ಇದೆ, ಬಸವೇಶ್ವರ ಸರ್ಕಲಲ್ಲಿ ಇರ್ತಕ್ಕಂಥ ಗೋಲ್ಡನ್ ಬೇಕಾರ್ ಬೇಕರಿ ಅನ್ಬಹುದು. ಗೋಲ್ಡನ್ ಬೇಕರಿ ಅದರ ಹೆಸರು, ಅದು ಬೇಕಾರ್ನೇ. ಅಲ್ಲಿ ಅವರು ಮಾಡ್ತಕ್ಕಂಥ ಏನು ಫುಡ್ ಇದೆ, ಬ್ರೆಡ್ ಆಗಲಿ, ಕೇಕ್ ಆಗಲಿ, ಆನಂತರ ಜಿಲೇಬಿ, ಲಾಡು, ಇವೆಲ್ಲ ಯಾವ ಥರ ಮಾಡ್ತಾರೆ, ಏನೇನು ಎಷ್ಟೆಷ್ಟು ಬಳಸ್ತಾರೆ ಅನ್ನೋ ನೋಡೋರ್ ದಿಕ್ಕೇ ಇಲ್ಲ. ಮುಖ್ಯವಾಗಿ ಆ ಒಂದು ಬೇಕರಿಗೆ ಎದುರಿಗೆ ಕಾಣಿಸಬೇಕಾಗಿರ್ತಕ್ಕಂಥ ಪುರಸಭೆಯಿಂದ ಪಡೆದಿರ್ತಕ್ಕಂಥ ಒಂದು ಲೈಸೆನ್ಸು ಮತ್ತು ಫುಡ್ ಸೇಫ್ಟಿ ಇಲಾಖೆಯಿಂದ ಪಡೆದಿರ್ತಕ್ಕಂಥ ಒಂದು ಲೈಸೆನ್ಸು ಎಲ್ಲಿಯೂ ಹಾಕಿಲ್ಲ. ಒಂದು ರೇಟ್ ಬೋರ್ಡ್ ಬಿಟ್ಟರೆ ಆ ಅಂಗಡಿಯಲ್ಲಿ ಏನೂ ಕಾಣುವುದಿಲ್ಲ. ತಿಂದಿದ್ದು ಒಗೆದಿದ್ದು ಎಲ್ಲ ಕಾಲಲ್ಲಿ ಕೈಯಲ್ಲಿ ಸಿಗುವಾಗೆ ಅತೀ ಗಲೀಜು. ಇದನ್ನು ನೋಡೋರು ಯಾರು? ಸರ್ಕಾರ ಇದಕ್ಕೆ ಫುಡ್ ಸೇಫ್ಟಿ ಅಂತಕ್ಕಂಥ ಒಂದು ಇಲಾಖೆಯನ್ನೇ ಮಾಡಿದೆ. ಆ ಇಲಾಖೆಯ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಅನ್ನೋ ವಿಷಯ ಕೇಳಿದರೆ ದಂಗಾಗ್ತೀರಿ. ಅವ್ರೇನೂ ಇಲ್ವಂತೆ, ಇದು ಜನ ಹೇಳಿದ್ದು, ನಾನು ಹೇಳೋದಲ್ಲ. ಏನು ಮಾಡ್ತಾರಂತೆ, ಲೈಸೆನ್ಸ್ ಕೊಡ್ತಾರಂತೆ, ಅವರಿಗೆ ತಿಂಗಳಿಗೆ ಇಂತಿಷ್ಟು ಗಿಂಬಳ ಫಿಕ್ಸ್ ಇರುತ್ತಂತೆ. ಇವರು ಏನು ಕೆಸರು ಕಲಸಿ ಹೊಲಸು ಕಲಸಿ ಕೊಟ್ಟರು ಕೂಡ ಅವರು ಕೇಳೋದಿಲ್ಲ.
ಇವರು ಪ್ರತಿ ಸಲನೂ ಕೂಡ ಬಹುತೇಕ ಟೈಮ್ ತೆಗೆದುಕೊಂಡು ಆ ಬೇಕರಿಗಳದ್ದು ಏನು ಆಯಾ ಆಹಾರ ತಯಾರಕ ಘಟಕ ಇದೆಯಲ್ಲ, ಅಲ್ಲಿ ವಿಸಿಟ್ ಮಾಡಿ ಹಿಟ್ಟು ಯಾವಾಗಿಂದಿದೆ, ಸಕ್ಕರೆ ಯಾವಾಗಿಂದಿದೆ, ಬೆಲ್ಲ ಯಾವಾಗಿಂದಿದೆ, ಕ್ರೀಮ್ ಯಾವಾಗಿಂದಿದೆ, ಇದನ್ನೆಲ್ಲ ಚೆಕ್ ಮಾಡಿ ಪರ್ಮಿಷನ್ ಕೊಟ್ಟು ಸೀಲ್ ಹಾಕಬೇಕು. ಎಷ್ಟೆಷ್ಟು ಸ್ಟಾಕ್ ಇದೆ, ಎಷ್ಟು ಮುಗಿದಿದೆ. ಬಿಡಿ, ಪಾಪ ತಾಲೂಕಿಗೆ ಒಬ್ಬರೇ ಫುಡ್ ಸೇಫ್ಟಿ ಆಫೀಸರ್ ಅಲ್ವಾ, ಸರ್ಕಾರದಲ್ಲಿ ಹೆಚ್ಚಿನ ಅಧಿಕಾರಿಗಳು ಕೊಡುವುದಕ್ಕೆ ದುಡ್ಡಿಲ್ಲ ಮತ್ತು ಜನರ ಆರೋಗ್ಯ ಕೆಡುತ್ತದೆ ಅಂತಕ್ಕಂಥ ವಿಚಾರದಲ್ಲಿ ಅವರಿಗೆ ಗಮನ ಇಲ್ಲ ಸರ್ಕಾರಕ್ಕೆ ಅನ್ನೋದು ಮೇಲ್ನೋಟಕ್ಕೆ ಕಾಣ್ತದೆ. ಇವತ್ತು ನಾನು ದೃಶ್ಯಾವಳಿಗಳಲ್ಲಿ ತೋರಿಸ್ತೀನಿ. ಆ ಗೋಲ್ಡನ್ ಬೇಕರಿಯಲ್ಲಿ ಏನು ಕೊಡ್ತಾರಲ್ಲ, ಕೇಕ್ ಕೊಡೋದು, ಲಾಡು ಕೊಡೋದು, ಜಿಲೇಬಿ ಕೊಡೋದು, ಬ್ರೆಡ್ ಕೊಡೋದು, ಇವರ ತಲೆಗೆ ಯಾವರ ತಲೆಗೂ ಕೂಡ ಒಂದೇ ಒಂದು ಸೇಫ್ಟಿ ಕ್ಯಾಪ್ ಇಲ್ಲ, ಕೈಗಳಿಗೆ ಹ್ಯಾಂಡ್ ಗ್ಲೌಸ್ ಇಲ್ಲ. ಕೇಕ್ನು ಹಿಡಿತಾರೆ, ಲಾಡುನು ಹಿಡಿತಾರೆ, ಜಿಲೇಬಿನೂ ಹಿಡಿತಾರೆ, ಮತ್ತೆ ಅಲ್ಲೇನು ತಿಂದು ಬಿಸಾಕ್ತಿರ್ತಾರಲ್ಲ ಅದನ್ನು ಅದೇ ಕೈಯಿಂದ ಸಾಫ್ ಮಾಡ್ತಾರೆ ಇವರು. ಇದನ್ನು ನೋಡುವವರು ಯಾರು? ಇಂಡಿಯಲ್ಲಿ ತಾಲೂಕು ಆಡಳಿತ ಇಲ್ಲವೇ? ಬರೇ ಫುಡ್ ಸೇಫ್ಟಿ ಆಫೀಸರ್ಗೆ ಇದೆನಾ? ಪುರಸಭೆ ಇಲ್ವಾ? ಪುರಸಭೆ ಅಧಿಕಾರಿಗಳು ಏನು ಮಾಡ್ತಾರೆ? ಅಲ್ಲಿ ತಹಶೀಲ್ದಾರ್ ಏನು ಮಾಡ್ತಾರೆ? ಅಸಿಸ್ಟೆಂಟ್ ಕಮಿಷನರ್ ಹೆಡ್ ಕ್ವಾರ್ಟರ್ ಇದೆ, ಅವ್ರು ಏನು ಮಾಡ್ತಾರ್ರಿ? ಹೋಗ್ಲಿ, ಒಮ್ಮಾದರೂ ಜಿಲ್ಲಾ ಫುಡ್ ಡೆಸಿಗ್ನೇಟೆಡ್ ಆಫೀಸರ್ ಏನಿದೆ ಇದ್ದಾರಲ್ಲ, ಎಂದಾದರೂ ಇಂಡಿ ಪಟ್ಟಣಕ್ಕೆ ಭೇಟಿ ನೀಡಿದಾರಾ? ಅವರ ಕತೆ ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ. ಅವರು ಏನು ಮಾಡ್ತಾರೆ, ಅವರು ಎಲ್ಲಿಯವರು, ಅವರ ನೌಕರಿ ಹೆಂಗೆ ಮಾಡ್ತಾರೆ ಅಂತಕ್ಕಂಥ ವಿಷಯ ಮುಂದಿನ ಎಪಿಸೋಡಲ್ಲಿ ನಾನು ತಮಗೆ ಕೊಡ್ತೇನೆ. ಈಗ ಈ ವಿಷಯಕ್ಕೆ ಬರೋಣ. ಈ ಬೇಕರಿಗಳಿಂದ ಇಂಡಿಯಲ್ಲಿರ್ತಕ್ಕಂಥ ಆ ಬೇಕರಿಯಲ್ಲಿ ಹೋಗಿ ಆಹಾರವನ್ನು ಖರೀದಿ ಮಾಡ್ತಕ್ಕಂಥವ್ರ ಆರೋಗ್ಯ ಹಾಳಾಗುವುದರಲ್ಲಿ ಸಂದೇಹವೇ ಇಲ್ಲ. ಗೊತ್ತಾಗೋದಿಲ್ಲ ಅವರಿಗೆ ಪಾಪ, ಇವ್ರು ಏನಾಗ್ತಾರೆ, ಎಷ್ಟಾಗ್ತಾರೆ. ಆಯ್ತಲ್ಲ. ಇನ್ನೊಂದು, ಸರ್ಕಾರ ಹೆಂಗಿದೆ ಅಂದ್ರೆ ಒಂದು ನಮೂನಿನೇ ಅಂತ ಹೇಳ್ಬೋದು. ಹೆಚ್ಚಿಗೆ ಹೇಳಿದ್ರೆ ಭಾಳ ಅಸಹ್ಯ ಆಗ್ತದೆ, ಯಾಕಂದ್ರೆ ನಮ್ಮದೇ ಸರ್ಕಾರ ಅಲ್ವಾ. ಬ್ಲ್ಯಾಕ್ ಫಾರೆಸ್ಟ್ ಕೇಕ್ ಬ್ಯಾನ್ ಮಾಡಿದರು. ಎಷ್ಟು ದಿನ? 4 ದಿನ. ಈಗ ರಾಜಾರೋಷವಾಗಿ ಅದನ್ನು ಮಾರ್ತಾ ಇದ್ದಾರೆ. ಇನ್ನೊಂದು ಬ್ಯಾನ್ ಮಾಡಿದರು, ರೆಡ್ ವೆಲ್ವೆಟ್ ಕೇಕ್, ಅದು 4 ದಿನ. ಈಗ ಏನು ಮಾಡ್ತಾ ಇದೆ ಸರ್ಕಾರ? ಮಲ್ಕೊಂಡಿದ್ದೇನ? ಅಧಿಕಾರಿಗಳು ಇಲ್ವಾ? ಸರ್ಕಾರದ ಸಂಬಳ ತೆಗೆದುಕೊಂಡು ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಈ ರಾಜ್ಯದಲ್ಲಿ? ಸಂಬಂಧಪಟ್ಟ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ? ಜನಪ್ರತಿನಿಧಿಗಳು ಏನು ಮಾಡ್ತಾರೆ? ನೀವು ಯಾವ ಭಾಗ್ಯ ಕೊಡೋದು ಬೇಡ, ಜನರ ಆರೋಗ್ಯ ಹಾಳಾಗದಂತ ಆಹಾರ ಪದ್ಧತಿಯನ್ನು ತಾವು ತರಬೇಕು. ಅಂದರೆ ನಿಮ್ಮ ಜೀವನ ಸ್ವಾರ್ಥಕ ಆಗ್ತದೆ. ಈ ರಾಜ್ಯದ ವಿಧಾನಸಭೆಯಲ್ಲಿ ಕೂತು ಮಾತನಾಡಿದ್ದಕ್ಕೂ, ನೀರು ಕುಡಿದಿದ್ದಕ್ಕೂ, ಊಟ ಮಾಡಿದ್ದಕ್ಕೂ ಸ್ವಾರ್ಥಕ ಆಗಬೇಕಾದರೆ ಈ ರಾಜ್ಯದ ಜನರ ಆರೋಗ್ಯವನ್ನು ಕಾಪಾಡಿ ಸ್ವಾಮಿ. ರೆಡ್ ವೆಲ್ವೆಟ್ ಆಯ್ತು. ಇನ್ನೊಂದು ಏನು ಮಾಡ್ತಾರ್ರಿ, ಆಪಲ್ ಕೇಕ್ ಭಾಳ ರುಚಿ, ಬಹಳ ಹೊಲಸು ಕಲಸಿ ಮಾಡಿದ್ದೇ ಭಾಳ ರುಚಿ. ಆಪಲ್ ಕೇಕ್ ಹೆಂಗೆ ತಯಾರು ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದು, ಎಲ್ಲ ಹಾಳಾಗಿದ್ದ ಕೇಕ್ಗಳನ್ನು ಕ್ರೋಢೀಕರಿಸಿ ಅದಕ್ಕೊಂದಿಷ್ಟು ಫ್ಲೇವರ್ ಹಾಕಿ ಬಹಳ ಶುಚಿ ಕಾಣುವಂತೆ ಮಾಡಿ ಕೊಡ್ತಕ್ಕಂಥದ್ದೇ ಏನಿದು ಆಪಲ್ ಕೇಕ್. ಇದು ಯಾರೂ ಕೇಳೋದಿಲ್ಲ. ಹಾಗಾದರೆ ನನಗೆ ಬಹಳ ಕೋಪ ಬರ್ತದೆ. ಫುಡ್ ಡಿಸಿಗ್ನೇಟೆಡ್ ಆಫೀಸರ್ ಏನು ಕತ್ತೆ ಕಾಯ್ತಾರ? ಫುಡ್ ಸೇಫ್ಟಿ ಆಫೀಸರ್ ಆ ತಾಲೂಕಿನವ್ರು ಏನ್ ಮಾಡ್ತಾ ಇದ್ದಾರೆ? ಈಗಲಾದರೂ ಕೂಡ ಎಚ್ಚೆತ್ತುಕೊಂಡು ಜಿಲ್ಲಾ ಆಡಳಿತ ಆಗಲಿ, ತಾಲೂಕು ಆಡಳಿತ ಆಗಲಿ, ಫುಡ್ ಸೇಫ್ಟಿ ಡಿಪಾರ್ಟ್ಮೆಂಟ್ ಆಗಲಿ, ಈ ಬೇಕರಿಗಳಿಗೆ ನೀವು ಭೇಟಿ ಕೊಟ್ಟು ಒಳ್ಳೆ ಇರ್ತಕ್ಕಂಥ ಬೇಕರಿಗಳು ಅಂಥವ್ರಿಗೆ ಶಬಾಷನ್ನೇ ಸರ್ಟಿಫಿಕೇಟ್ ಕೊಡಿ. ಏನು ಗಲೀಜು ಮಾಡ್ತಾರಲ್ಲ ಅಂಥವ್ರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಮಾನಗಳಲ್ಲಿ ಇದಕ್ಕೆ ಜನರೇ ನಿಮಗೆ ತಕ್ಕ ಪಾಠ ಕಲಿಸಬಹುದು ಅಂತಕ್ಕಂಥ ಮಾತನ್ನು ಈ ಮುಖಾಂತರ ಹೇಳ್ತಾರೆ.